ಒಮ್ಮೆ ಅಂಜಿಕೆ ಹಾಕಬೇಡ, ಹೋದಾವ ಎಲ್ರಿ
ಹಾ ಹಾ
ನಡೀಲಿ. ಏನೇನು ಹೇಳತ್ತಾರ ನೋಡ. ದೇವನಪ್ಪ ಆದಿಶಕ್ತಿ ಮಾಡತೇವ, ಆದಿಶಕ್ತಿ ಮಾಡತೇವ ನೆನಪ.
ಆದಿಶಕ್ತಿ ಮಾಡ ದೇವ ನೆನಪ ಮಾಡ ದೇವ ನೆನಪ. ಆ
ಕೈಯಾಗ ಹಿಡದ ನಾನೋಡಪ್ಪ,
ಹಾಗೆ ಆಗ ಹಾಗೆ
ಕೈಯಾಗ ಹಿಡದ ನಾನೋಡಪ್ಪ.
ಹಾಗೆ ಹಾಗೆ
ಏ ನಡೆಯಬೇಕು ಸಂಪ ಗಾಯನ ನಡೆಯ,
ಗಾಯನ ನಡೆಯಬೇಕು ಸಂಪ
ಗಾಯನ ನಡೆಯಬೇಕು ಸಂಪ.
ನಡೆಯಬೇಕು ಆ
ಭೂಮಿ ಮ್ಯಾಲ ಬೋರ್ಯಾಡಿದಂಗೋ ಸರ್ಪ,
ಹಾಗೆ ಹಾಗೆ
ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ.
ಹಾಗೆ ಹಾಗೆ
ಏ ಆಗಬೇಕು ಗಪ್ಪ ಸಭಾ ಕೇಳಿ ಆಗಬೇಕು, ಸಭಾ ಕೇಳಿ ಆಗಬೇಕು ಗಪ್ಪ.
ಸಮಯನ ಆಗಬೇಕು ಸಂಪ ಆಗಬೇಕು ಆ
ಹಾಲಿಗೆ ಹಾಕಿದಂಗೋ ಯಪ್ಪ,
ಹಾಗೆ ಹಾಗೆ
ಹಾಲಿಗೆ ಹಾಕಿದಂಗ ಯಪ್ಪ.
ಹಾಗೆ ಹಾಗೆ ಹಾಗೆ
ಏ ಊರ ಜಗ ಜಂಪ ಬಾಳಿಗೆರೆ ಊರ ಜಗದ, ಬಾಳಿಗೆರಿ ಊರ ಜಗದ ಜಂಪ.
ಜಂಪ ಆ
ಬಸವಗ ಏರ್ಸಿವ ಗಲೇಪ,
ಹಾಗೆ ಹಾಗೆ
ಬಸವಗ ಏರ್ಸಿವ ಗಲೇಪ. ಏನ್ ಹೇಳ್ಯಾರಿ ಮಾಸ್ತರ?
ಹಾ ಏನ್ ಹೇಳತ್ತಾರಿ?
ಹೇಳತ್ಯಾರ ನೋಡ್ರಿ.
ಹಾ ಏನತ್ತ?
ಕೇಳ ಸಂಜೀವದ ತಳ.
ಹಾ ಸೈ ಸದ್ಗುರು ಸಂಜಾವದ ಕಳ ಅನುಭವದ ತಳ ಹಿಡಿಯ ಬಿಡ ಬ್ಯಾಡ, ಹಿಡಿಯ ಬಿಡ ಬ್ಯಾಡ, ನಾ ಸಮಜ ಹೇಳತ್ತೇನ ಘಮದಲ್ಲಿ ಮಾತಾಡ ಬ್ಯಾಡ ಅಂತ ಹೇಳ್ತಾರ.
ಹತ್ ಹೌದು ಹೌದ್ ಹೌದ. ಏನು ಸಮಸ್ಯೆ ಹೇಳಕತ್ತಿದಿ?
ಬೇಕಲ್ಲ.
ಸಂಜೀವ ಕಳ ಅಂದಿ.
ಹಾ
ಮೈ ಸಂಜೀವ ಕಳ ಆಗಲಿ ಎಂದಿದ, ಜೀವಾತ್ಮದ ತಳ ಆಗಲಿ, ಇದು ನನ್ನ ಶರೀರ ಬಿಟ್ರೆ ಏನ್ರಿ ಕಡ್ಯಾಕದನ?
ಹಾ ಇಲ್ಲೇ ಒಳಗ
ಪ್ರತಿ ಒಂದು ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ತಿರುಗಬೇಕಾದ್ರೆ ಈ ಶರೀರ ಅನ್ನುವಂಥ ಗುಡಿ ಇದ್ದಾಗನ ಒಳಗ ದೇವ್ರ ಕುಂಡ್ರಲಾಕ ಬರ್ತತಿ.
ಏನಾಗ್ತದ?
ಗುಡಿ ಇರ್ಲಿಕ್ಕ ದೇವ್ರ ಕುಂಡ್ರಲಾಕ ಬರಂಗಿಲ್ಲ.
ಎಲ್ಲೆಲ್ಲ.
ಹಂಗ ಶರೀರ ಅನ್ನುವಂಥ ಮನಿ ಇದ್ದಾಗನ ಒಬ್ಬ ಬಾಡಿಗೆ ಕುಂಡ್ಲಾಕ ಬರ್ತದೋ ತಮ್ಮ.
ಹಾ ಹೌದೌದು.
ಅದಕ್ಕೆ ಕವಿಗಳು ಹೇಳ್ತಾರ ನೋಡ.
ಏನ್ ಹೇಳ್ತಾರ?
ಕೇಳ ಪೂರ್ವಿ ಮೂಲ ಸ್ತಂಭ ಸ್ಥಳ ಹೇಳತೀನಿ ಕಳ ಮೂರುವರಿ ಮಳ.
ಇರುದು ಪಿಂಡಾಂಡ ಇರುದು ಪಿಂಡಾಂಡ.
ಉತ್ಪತ್ತಿ ಶಕ್ತಿ ಕವ ತೂಕ ಮೂರ್ತಿಯ ಕಂಡ.
ಹೌದೌದ.
ಎಲ್ಲೆಲ್ಲಿ ಹೋಗ್ಯದಿ ಏನೇನು ಮಾಡೈತಿ ನಿನ್ನ ಜೀವಾತ್ಮ ಅನ್ನುವಂಥದ್ದು ಹೇಳ್ತಾರ ನೋಡ್ರಿ.
ಆ ಏನ ಮಾಡಿ ಜಾಬ ಹೆಂಗ್ ಮಾಡ್ತಿ?
ಕೇಳ ಪೂರ್ವಿ ಮೂಲ ಸ್ತಂಭ ಸ್ಥಳ, ಕೇಳ ಪೂರ್ವಿ ಮೂಲ ಸ್ತಂಭ ಸ್ಥಳ ಹೇಳತೇನೆ ಕಾಳ ಮೂರುವರೆ ಮಳ ಇರುದು ಪೇಂಡಾಂಡ ಇರುದು ಪೇಂಡಾಂಡ. ಉತ್ಪತ್ತಿಯ ಶಕ್ತಿ ಕವ ತೂಕ ಮೂರ್ತಿಯ ಕಂಡ. ಉತ್ಪತ್ತಿಯ ಶಕ್ತಿ ಕವ ತೂಕ ಮೂರ್ತಿಯ ಕಂಡ. ಹೋಗಿ ಅವನಿಯೊಳಗನೆ ಬಿದ್ದೆ, ಹೋಗಿ ಅವನಿಯೊಳಗನೆ ಬಿದ್ದೆ, ಅಲ್ಲೋ ನಿನ್ನ ಬುದ್ಧಿ ಕಮಲದೊಳು ನಿದ್ದೆ ಮಾಡಿದ ಹಂಗ ಟೀಕ ಮಾಡಿದ ಹಂಗ ಸವಿ ಸಪ್ಪಾಗ ಹುಳಿ ಹಂಗ ತಿಳಿದ ಬಾಯಲದ ಮೂಕ. ಸವಿ ಸಪ್ಪಾಗ ಹುಳಿ ಹಂಗ ತಿಳಿದ ಬಾಯಲದ ಮೂಕ. ಎಷ್ಟ ಮಂದಿ ನಿನಗ ತಾಯಿ ತಂದೆ, ಎಷ್ಟ ಮಂದಿ ನಿನಗ ತಾಯಿ ತಂದೆ, ಅವರನ್ನೆಲ್ಲ ಕೊಂದೆ ಬೇಡಿ ಇಲ್ಲಿ ಬಂದೆ ಕಾಯ ಪುರ ಸ್ಥಳಕ ಕಾಯ ಸ್ಥಳಕ. ಮನ ಮಾಯ ಅಂಬವನಿ
ಆತ್ಮ ರಾಮ ಹಾಲ ಕೊಳಕ.
ಮನ ಮಾಯ ಅಂಬವನಿ ಆತ್ಮ ರಾಮ ಹಾನ ಕೊಳಕ. ನರಕಾಂತಿ ದೇಹ ಇಲ್ಲೇ ಒಗದೆ, ನರಕಾಂತಿ ದೇಹ ಇಲ್ಲೇ ಒಗದೆ, ಹೇಳಲಾರ್ದೆ ನಡದೆ ಅಳುದು ನಿನ್ನ ಗುಣಕ ಅಳುದು ನಿನ್ನ ಗುಣಕ. ಒಳಶೀಲದಾವ ಒಳಗ ಹೆಂಗ ಮಾಡಿದ್ಯೋ ಝಳಕ. ಒಳಶೀಲದಾವ ಒಳಗ ಹೆಂಗ ಮಾಡಿದ್ಯೋ ಝಳಕ. ನಿನ್ನ ಒಡಲೊಳಗಿರುವ ಗಜ ಬೇಜಗ ತಲಗೋ ಓಣು ಅಗಲಾಗ ಬಿದ್ದಂಗ ನೋಣಾಗಿ.
ಉಣ್ಣು ಆಗಲಾಗ ಬಿದ್ದಂಗ ನೋಣಾಗೆ ತಗದೊಗದ ಹಿಡಿಯೋ ದರ್ಪಣ ಕೊರೆ ಅಂದ್ರ ಸಾಧು ಸಜನ ಕೊರೆ ಅಂದ್ರ ಸಾಧು ಸಜನಾಗೆ. ಕೋಡಿ ಕಲಿಗೆ ಡಪ್ಪಿನ ಸುಳಿ, ಕೋಡಿ ಕಲಿಗೆ ಸೊಪ್ಪಿನ ಸುಳಿ ಬಂದಂಗ ಹೊಳ್ ಪಿಂಡು ನಿನ್ನ ಪಂಡ ಕೇಳು ಪಿಂಡಾಂಡ ಕೇಳು ಪಿಂಡಾಂಡ ಓದ್ಪದ್ಯ ಶಕ್ತಿ ಕಾವತ್ತು
ಶಕ್ತಿ ಮೂರ್ತಿಯ ಕಂಡ.
ಅಗಾವ ಜವಾಬ್ ಮಾಡ್ಯಾನ್ರಿ ಇದ್ರದ್ದು.
ಇದ್ರ ಜವಾಬ್ ಏನ್ ಮಾಡ್ತಾನ ನೋಡುನ್ರಿ ಅಣ್ಣ.
ನೋಡು ಇದ್ರ ಜವಾಬ ಬಂದ ಏನು ಮಾಡ್ತಿ
ಇನ್ನೊಂದು ಹಾಡ್ ಐತಿ, ಇದಕ್ಕೆ ಜವಾಬ್ ಐತಿ ಐತ್ರಿ, ಮಾಡ್ತಾನ್ರಲ್ಲ ಶಾನೆ.
ಏನಂತೇಳಿ ನೋಡುನು ಏನು ಮಾಡ್ತಾನ ಜವಾಬ್. ಯಾಕಂದ್ರ ನಾ ಇನ್ನ ಅವಂಗ ಏನೂ ಅಂದೇ ಇಲ್ಲ ಎದ್ರಪ್ಲೆ.
ಹಾ, ಏನ ಏನು ಇಲ್ಲ.
ನಿನಗೆ ಕರ್ಗಂದಿಲ್ಲ, ಬ್ಯಾಳಗಂದಿಲ್ಲ, ಸಾಪಗಂದಿಲ್ಲ, ನಿನಗೇನೂ ಅಂದಿಲ್ಲ.
ಮನ ಝಳಕ ಮಾಡಿದ ಮೇಲೆ ಕೊಳಕ ಧ್ಯೇಯಕ ಝಳಕ್ಯಾಕ.
ಅದು ಕೇಳ್ತಾನ, ಮನ ಜಳಕ ಮಾಡಿದ ಮೇಲೆ ತ ಕೊಳಕ ದೇಹಕ್ಕ ಜಳಕ ಯಾಕ ಅಂದಿ.
ಹಾ ಹೌದೌದು,
ಮತ್ತೀ ಕೊಳಕ ದೇಹಕ್ಕ ಜಳಕ ಯಾಕ? ಮತ್ತ ಮನ ಇರುದು ಎದರ ಕೂತು ಜಳಕ ಮಾಡ್ತದ ಇದು.
ಇದು ಅದ್ರಾಗ ಮಾಡ್ತ ಝಳಕ.
ಈ ಶರೀರ ಅನ್ನುವಂಥ ಮನಿ ಒಳಗೆ ಕೂತ್ಕೊಂಡು ಮನ ಅಂಬುದು ದೇಹ ಒಳಗೆ ಜಳಕ ಮಾಡ್ಬೇಕಾಗ್ಯದ.
ಹೌದೌದು,
ಯಾಕಂದ್ರ ಈ ಶರೀರ ಬಿಟ್ರೆ ಕಡ್ಯಾಕ ಜಳಕ ಮಾಡ್ಲಾಕ ಬರಂಗೇ ಇಲ್ಲ.
ಅಲ್ಲಿ ಹಂಗ ಬರ್ತದ.
ಹುಟ್ಟುದು ಇಲ್ಲೇ, ಸಾಯುವುದು ಇಲ್ಲೇ, ತಿನ್ನೋದು ಇಲ್ಲೇ, ಉಣೋದು ಇಲ್ಲೇ, ಎಳುದು ಇಲ್ಲೇ, ಬೀಳುದು ಇಲ್ಲೇ, ಸತ್ತ ಮೇಲೆ ತೋದು ಹೊಗಿದು ಇಲ್ಲೇ.
ಹಾ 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 ಇಲ್ಲೇ.
ಇದನ್ನು ಬಿಟ್ರೆ ಕಡ್ಯಾಕ ಇಲ್ಲ ನಿನ್ನ ಜೀವಾತ್ಮಕ ಜಾಗನ.
ಹೌದೌದು, ಏನತ?
ಅದಕ್ಕೆ ಹೇಳ್ತಾರೆ, ಏ ಯಾವ ಶಿಶುಪಾಲನ ಸುದ್ದಿ ಹೇಳತ್ತೆ ನೋಡ್ರಿ ಎದ್ದ ತಕ್ಷಣ.
ಹಾ ಹೇಳತಾನು.
ಶಿಶುಪಾಲನ ಮರಣ ಹೆಂಗಾತತ್ರಿ ಮಾಸ್ತರ್?
ಹಾ ಹಾ
ಒಂದ್ ನೂರ ಒಂದು ತಪ್ಪು ಮಾಡ್ರ ಆಗುದಿತ್ತ ಹೇಳ್ಯಾನವ.
ಹೌದೌದು ಹೇಳ್ಯಾನ.
ಒಂದ್ ನೂರ ಒಂದು ತಪ್ಪು ಮಾಡ್ರ ಆಗುದತ್ತಿ ಅನ್ನುವಂಥದ ಅದನ್ನ ನೀ ಬೇಡ್ಕೊಂಡಿಲ್ಲ, ಸ್ವತಃ ಶಿಶುಪಾಲನ ತಾಯಿ ಬೇಡ್ಕೊಂಡಾಳ ಸ್ವತಃ ಕೃಷ್ಣಗ.
ಹಾ ಹಾ ಏನಾಗ್ಯದ? ಏನತ?
ಹೇ ಅಣ್ಣ, ನನ್ನ ಮಗನ ಮರಣ ನಿನ್ನ ಕೈಯಾಗ ಆಗೋದತ್ತಿ.
ಹಾ ಹಾ
ಯಾಕಂದ್ರ ಒಂದ್ ನೂರ ಒಂದು ತಪ್ಪು ಮಾಡತಕ ನನ್ನ ಮಗನಿಗೆ ಕೈ ಹಚ್ಚತಕ್ಕದಲ್ಲ.
ಹೌದೌದು. ಹಾ ಹಾ
ನನ್ನ ಮಗ ಎಲ್ರೆ ಒಂದು ನೂರ ಒಂದು ತಪ್ಪು ಮಾಡಿದಂದ್ರ ಆಯ್ತು ನೀ ಅವನು ಹೊಡಿಪ, ನಿನಗ ಪರ್ಮಿಷನ್ ಐತೆ ಅಂತ ಹೇಳು.
ಏನಾಗ್ತದ? ಹಾ ಹಾ ಅವಾಗ
ಜರ್ ಕರ್ತಕಿ ಎಲ್ರೆ ನಿನಗ ಒಂದು ನೂರ ಒಂದು ತಪ್ಪು ಮಾಡತಕ್ಕ ಅಲಾವ್ ಕೊಟ್ಟಿರ್ಲಿಕ್ಕ ಅವಾಗ ಹೋಗ್ತಿದ್ದಿ ನೀನು,
ನೀ ಅವಾಗ ಹೋಗ್ತಿದ್ದಿ, ಅಲ್ಲಿ ಹಂಗ ಆಗ್ತದ ಕೆಲಸ.
ಕೆಲಸ ಇದ್ದಿದ್ದಿಲ್ಲ. ಮ ಇದು ಅಲ್ಲದ ಒಂದು ಮಾತು ಹೇಳೇನ್ರಿ, ಎಲ್ಲ ಪರಮಾತ್ಮನದಿಂದ ಆಗೈತಿ.
ಏನತ? ಹಾ ಎಲ್ಲ ಪರಮಾತ್ಮನ ಮಾಡ್ಯಾನ.
ತಲೆಯಾಗ ಗಂಗಾನೇ ಇಟ್ಟಾನಂಟ್ಲೆ ಗಂಗಾನ ಅಟ್ಟ ಇಟ್ಟಿಲ್ಲತ್ರ ಅವ ಚಂದ್ರನ ಸಹಿತ ಇಟ್ಟಾನ ಇಟ್ಟಾನತ್ ಒಳಗ.
ಆ ನಿನಗ ಹಂಗ ನಡಬಾರ್ಕ ಸಿಕ್ಕಾಳು ಅಂತ ಹೇಳ್ತಾನು.
ಯಾರು ಹೇಳ್ತಾರೋ ನಿನಗೆ ಹಿಂಗ? ಎಲ್ಲಿದ್ರೆ ಕಲಿತು ಬಂದರಿತುನ ಅಲ್ಲ.
ಹಾ ಹಾ ಹಾ
ನಡವಾರಕ್ಕೆ ಹೆಂಗ ಸಿಗ್ತಾಳಕಿ? ಸದಾ ನೋಡ್ಲಾಕ ಸಿಗ್ತೈತಿ. ಸೈಡ್ ಕಿಟ್ಟಾನ ಚಂದ್ರನವ, ಆಕಿ ತಲಿ ಮ್ಯಾಗ ಇಟ್ಟಾನ ನಾವೇನ ಮಾ ಅದು ಬರೇ ನಿನ್ನ ಚಂದ್ರ ಬಂದಾಕಿ ಅವನ ತಲ್ಯಾಗ ಕುಂಡ್ರಬೇಕಾದ್ರ ಸುಮ್ಮ ಕೂತಿಲ್ಲ.
ಹಾ ಸೈಡ್ ಕಿಟ್ಟಾನು. ಏನಿಲ್ಲ. ಹಾ ಹೆಂಗ?
ದಕ್ಷ ಬ್ರಹ್ಮನ ಶ್ರಾಪಿತ್ತ ಮೈಯೆಲ್ಲ ಕುಷ್ಠರೋಗ ಹತ್ಲೆ ಅಂತ ಹೇಳಿ ಆ ಕುಷ್ಠರೋಗ ತೊಳ್ಕೊಳ್ಳೋ ಸಂಬಂಧ ಬಂದ ಅಲ್ಲಿ ಕುಂಡ್ರಬೇಕಾಗೈತಿ ಗಂಗಾನ ಬುಡ್ಕಡೋಗಿ.
ಹೌದೌದು. ಹಾ ಹಾ
ಮತ್ ದೊಡ್ಡ ಇದ್ಲಿ ಅಲ್ಲೇ ಕುಂಡ್ರತಿದ್ ಎದ್ರ ಸಂಬಂಧ?
ಹಾ ಹಾ ಬೇಕಲ್ಲ.
ಅದಕ್ಕೆ ಇರ್ಲಿ, ಏನೋ ಅವ್ರ ಮೇಳದೊಳಗುನು ಯಾನವರ ತಾಳ ಬಡಿಯುವಂತ ಸೂರ್ಕಾರಿದ್ದಲ್ಲ,
ಹಾ ಹಾ
ತಾಳ ಬಡಿ ಅಂತ ಅವನ ಮಗಗೆ ಏನೋ ಬಹಳ ಸೀರಿಯಸ್ ಆಗ್ಯದತ್ತ.
ಸೀರಿಯಸ್ ಆಗ್ಯದತ್ತ.
ಇರ್ಲ್ರಿ ಮಾಸ್ತರ್, ಯಾಕಂದ್ರ ಪ್ರತಿಯೊಂದ ಜೀವರಾಶಿಗೆ ಹುಟ್ಟುದು ಸಾವುದು ಕೇಡ ಎಲ್ಲರಿಗೂ ಇದ್ದದೈತಿ ಇದು.
ಹಾ ಹಾ ಇದ್ದದ.
ಅನ್ನದ ಋಣ ಕಡದ ಬತ್ತಪ್ಪ ಅಂತಂದ್ರ ಅಲ್ಲಿ ಒಂದು ಗಳಿಗೆ ನಿಂದ್ರಲಕ್ಕ ಅಲಾವಿಲ್ಲ.
ಏನಿಲ್ಲ
ಇನ್ನು ನಾವ ಇಟ್ಟು ಹಾಡಿ ನಮ್ಮ ಮನೆಗೆ ಹೋಗ್ತೀವಿ ಅನ್ನೋದು ಗ್ಯಾರಂಟಿ ಇಲ್ಲ ನಮಗ.
ಏನಿಲ್ಲ.
ಹ್ಯಾಂಗ ನಡಿಲಿ, ಅದಕ್ಕೆ ಅವರು ಹೇಳತ್ತಾರ.
ಹೆಂಗ್ರಿ?
ಏನ್ ಹೇಳ್ತಾರ ನೋಡು ಕವಿಗಳು.
ಏನತ್ತ?
ಆನಂದ ಆತ್ಮನ ಕೂಡಿ ಬಲೇರಿ ನೀ ಗಡಿ ದೇಹ ಎಂಬ ಗುಡಿ.
ಕಟ್ಟಸಿದಿ ಗುಮ್ಮಟ ಕಟ್ಟಸಿದಿ ಗುಮ್ಮಟ.
ಯಮರಾಯ ಮುಂದ ಬಂದ ಹೋದ ಮೂರ ದಿನಕ್ಕ ನಿನ್ನ ಊಟ.
ಮೂರ ದಿನಕ್ಕ ನಿನ್ನ ಊಟ.
ಶಾನೆ ಬಾಳ್ದನ್ರಿ, ನನಗೊಂದ್ ನೆನಪಾಗ್ಯದ.
ಏನಾಗ್ಯದ?
ಆತಿಗೆ ಮನುಷ್ಯ ಸತ್ತ ಮೇಲತ್ತ ಓದಿ ಇದನ್ನ ಮಣ್ಣರೆ ಕೊಡ್ತಾರೋ, ಶರೀರ ಬೆಂಕಿ ಒಳಗಿಟ್ಟು ದಹನರೇ ಮಾಡ್ತಾರ.
ಹಾ ಹಾ
ಈ ಮನುಷ್ಯ ಸತ್ತ ಮೇಲತ್ತ ಜೀವಾತ್ಮ ಕಡ್ಯಾಕ ಹೋಗ್ತತಿ, ಈ ಶರೀರ ಅಂತೂ ಸುಟ್ಟು ಹೋಗಿರ್ತೈತಿ.
ಹಾ ಹೋಗ್ತದ. ಹಾ ಹೋಗಿರ್ತದ.
ಮೂರು ದಿವ್ಸಿಗೆ ಹಕ್ಕಿಗೆ ಅನ್ನ ಇಡವ್ರದಿ ಅಂತ ಹೇಳ್ತಾರಲ್ಲ, ಮೂರು ದಿವ್ಸಿಗೆ ಹಕ್ಕಿಗೆ ಅನ್ನ ಇಡಬೇಕಾದ್ರ ಏನ ಜೀವಾತ್ಮ ಬಂದ ತಿತ್ತೈತಿ ಅಂತ ಹೇಳಿ ಇಡ್ತಾರೋ, ಏನ ಸುಮ್ಮನೆ ಏನ ಮೂರು ದಿವಸದ ಸೂತಕೈತಿ ಅಂತ ಇಡ್ತಾರೋ?
ಹಾ ಹೇಳ್ತಾರಲ್ಲ. ಹಾ ಏನಾಗ್ತದ? ಹಾ ಹಾ ಎದಕ್ಕೆ ಇಡ್ತಾರ?
ಅನ್ನ ಇಟ್ಟಾರ ನಿನಗ,
ಹಾ ಅದನ್ನ ಅನ್ನ ಎದಕ್ಕೆ ಇಟ್ಟಾರ?
ಅನ್ನ ಎದಕ್ಕೆ ಇಟ್ಟಾರೋ, ಎದರ ಸಂಬಂಧ ಇಟ್ಟಾರೋ?
ಹೌದೌದು.
ಮೂರು ದಿವ್ಸಕ್ಕೆ ಹಕ್ಕಿ ಅನ್ನ ಮುಟ್ತೈತಿ ಅಂತ ಹೇಳಿ ಅನ್ನ ಇಡ್ತಾರ ಹೋದ, ಎದರ ಸಂಬಂಧ ಇಡ್ತಾರ?
ಹಾ ಹಾ ಕಾಗಿನ ಬಂದು ಯಾಕೆ ಮುಟ್ತತಿ ಅದನ್ನ?
ಕಾಗಿನ ಯಾಕೆ ಬಂದ ಮುಟ್ತೈತಿ ನೋಡ್ಲಾ, ಬೇಕಾದ್ರ ನಾನಾ ತರ ಗುಬ್ಬಿದ್ದು
ಗುಬ್ಬಿದ್ದು ಶಾಮ್ರಗ ಇದ್ದು ಹಾ ಎಲ್ಲ ಇದ್ದುಲ್ಲ.
ಚವಣಕ್ಕಿತ್ತು, ಕಾಗಿನ ಯಾಕೆ ಮುಟ್ಟಬೇಕಾಗೈತಿ ಬಂದ?
ಕಾಗಿನ ಯಾಕೆ ಬಂದು ಮುಟ್ಟಬೇಕಾಗ್ಯದ?
ಬರೇ ಒಂದ್ ಹಾಡಿಗೆ ಒಟ್ಟ ಎರಡ ಸವಾಲದವ್ರಿ, ಭಾಳ ಕೇಳ್ತಕ್ಕದಲ್ಲ.
ಹಾ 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 ಹಾ.
ನಡಿಲಿ.